ನಗರ ಜಿಲ್ಲೆನಲ್ಲಿ ಜಿಲ್ಲಾಡಳಿತ ಭವನದ ಮುಂದೆ ಒಂದು ವಿಶೇಷ ಒಂದು ಪ್ರತಿಜ್ಞಾವಿಧಿ ಕಾರ್ಯಕ್ರಮನ ನಾವು ಇವತ್ತು ಮಾಡಿದ್ದೀವಿ. ಚಾಮರಾಜನಗರ ಜಿಲ್ಲೆ ಅಂದಾಗ ಎಷ್ಟು ನಾವು ಫೋಕ್ ಕಲ್ಚರ್ ಬಗ್ಗೆ, ನಮ್ಮ ಅರಣ್ಯ ಪ್ರದೇಶಗಳ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಳ್ತೀವೋ, ಅದೇ ರೀತಿ ಸ್ವಲ್ಪ ಅಂಡರ್ ಡೆವಲಪ್ಡ್ ಅಂತ ಕೂಡ ನಾವು ಹೇಳ್ತಾ ಬರ್ತೀವಿ. ಹಲವಾರು ಕಾರಣಗಳಲ್ಲಿ ಆರ್ಥಿಕವಾಗಿಗಿಂತ ನಮ್ಮಲ್ಲಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಒಂದು ಮುಂದುವರಿಯುವಂತದ್ದು ಇನ್ನೂ ಇದ್ದೇ ಇದೆ. ಮುಖ್ಯವಾಗಿ ನಾವು ಮಹಿಳೆಯರು ಮತ್ತು ಮಕ್ಕಳ ಬಗ್ಗೆ ಯೋಚನೆ ಮಾಡಿದಾಗ ಒಂದು ಬಾಲ್ಯ ವಿವಾಹ ಅಂತ ಅಂದ್ರೆ 18 ವರ್ಷಕ್ಕಿಂತ ಮುಂಚೆ ಹೆಣ್ಮಕ್ಳಿಗೆ, 21 ವರ್ಷಕ್ಕಿಂತ ಮುಂಚೆ ಗಂಡು ಮಕ್ಕಳಿಗೆ ಒಂದು ಮದುವೆ ಮಾಡುವಂತದ್ದು ಕಾನೂನಿನ ಪ್ರಕಾರ ಅಪರಾಧ ಇದೆ. ಅದಕ್ಕೆ ಹಲವಾರು ಕಾಯ್ದೆ ಕಾನೂನುಗಳು ಕೂಡ ಇದೆ. ಇದರಲ್ಲಿ ಒಂದು ಹಲವಾರು ಇಲಾಖೆಗಳು ಕೂಡ ನಿರಂತರವಾಗಿ ಸ್ಟೇಟ್ ಲೆವೆಲ್ ಅಲ್ಲಿ, ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಶ್ರಮಿಸ್ತಾ ಇದೆ. ಮತ್ತೆ ಮಕ್ಕಳ ಹಕ್ಕುಗಳ, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ ಅವರು ಮೆಂಬರ್ ಕೂಡ ವೆಂಕಟೇಶ್ ಸರ್ ಕೂಡ ಇಲ್ಲಿದ್ದಾರೆ. CWC ಅಂತ ಪ್ರತಿಯೊಂದು ಜಿಲ್ಲೆನಲ್ಲಿ ಕೂಡ ರಚನೆಯಾಗಿದೆ. DDWCD ಮತ್ತೆ ಡಿಸ್ಟ್ರಿಕ್ಟ್ ಚೈಲ್ಡ್ ಪ್ರೊಟೆಕ್ಷನ್ ಆಫೀಸರು ಮತ್ತೆ ಲೇಬರ್ ಆಫೀಸರು ಕೂಡ. ಸೊ ಬಾಲ್ಯ ವಿವಾಹ ಮತ್ತೆ ಬಾಲ ಕಾರ್ಮಿಕರನ್ನ ಅವಾಯ್ಡ್ ಮಾಡೋದಿಕ್ಕೆ ಮತ್ತೆ ಅವ್ರಿಗೆ ಒಂದು ಒಳ್ಳೆ ರೀತಿ ಐಡೆಂಟಿಫೈ ಮಾಡಿ, ರೆಸ್ಕ್ಯೂ ಮಾಡಿ, ರಿಹ್ಯಾಬಿಲಿಟೇಟ್ ಮಾಡೋದಿಕ್ಕೆ ಕೂಡ ನಮ್ಮಲ್ಲಿ ಅನೇಕ ಕ್ರಮಗಳು ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಒಂದು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇನ್ನೂ ಈ 2025ರಲ್ಲಿ ಕೂಡ ಇಷ್ಟೊಂದು ಡಿಜಿಟಲ್ ಯುಗ ಇದೆ, AIML ಬಗ್ಗೆ ಮಾತಾಡ್ತೀವಿ, ಇನ್ನೂ ನಾವು ಬಾಲ್ಯ ವಿವಾಹದ ಬಗ್ಗೆ ಮಾತಾಡ್ತಾ ಇರುವಂತದ್ದು ಒಂದು ವಿಪರ್ಯಾಸನೇ ಸರಿ. ಅದರಲ್ಲಿ ಒಂದು ದಿಟ್ಟವಾದ ಹೆಜ್ಜೆ ಮುಂದಿಡಬೇಕು ಮತ್ತೆ ಗ್ರಾಸ್ ರೂಟ್ ನಲ್ಲಿ ಅಂದ್ರೆ ತಳಮಟ್ಟದಲ್ಲಿ ಇದಾಗಬೇಕು. ಏನೇ ನಾವು ಇಲ್ಲಿ ಪ್ರತಿಜ್ಞಾವಿಧಿ, ಏನೇ ಕಾನೂನು ಕಾಯ್ದೆಗಳಿದ್ರು ಕೂಡ ಹೆಲ್ಪ್ ಲೈನ್ಗಳು ಸೆಟಪ್ ಮಾಡಿದೀವಿ. 10198 ಇರ್ಬೋದು, 112 ಇರ್ಬೋದು. ಇದು ರಾಷ್ಟ್ರ ಹೆಲ್ಪ್ ಲೈನ್ ಕೂಡ ಇದೆ. ಇಮಿಡಿಯೇಟ್ಲಿ ಇದನ್ನ ಒಂದು ರೆಸ್ಪಾನ್ಸ್ ಕೊಡುವಂತದ್ದು ಕೂಡ ಆಗುತ್ತೆ. ಪೊಲೀಸ್ ಇಲಾಖೆನವರು ಕೂಡ ಕೆಲಸ ಮಾಡ್ತಿರ್ತಾರೆ. ಬೇರೆ ಬೇರೆ ಇಲಾಖೆಗಳಿಗೆ ಕೂಡ ಒಂದು ರೆಗ್ಯುಲೇಟರಿ ಪವರ್ಸ್ ಅಂಡ್ ಅಥಾರಿಟೀಸ್ ಇದೆ. ನಮ್ಮ ಜಿಲ್ಲೆನಲ್ಲಿ ಬಾಲ್ಯ ವಿವಾಹ ಮುಕ್ತ ಜಿಲ್ಲೆ ಅಂದ್ರೆ ಯಾವುದೇ ಒಂದು ಸಿಂಗಲ್ ಬಾಲ್ಯ ವಿವಾಹ ಕೂಡ ಯಾವುದೇ ಒಂದು ಮೂಲೆನಲ್ಲಿ, ಗ್ರಾಮದಲ್ಲಿ, ಹೋಬಳಿನಲ್ಲಿ ನಡೀಬಾರದು ಅಂತ ಒಂದು ನಾವು ಮಾಡ್ತಾ ಇರುವಂತದ್ದು. ಇದರಲ್ಲಿ ಎಲ್ಲಾ ಒಂದು ಇಲಾಖೆಯ ಸಮನ್ವಯತೆ ಇದೆ. ತಾವು ಇವತ್ತು ನೋಡ್ತಾ ಇರ್ಬೋದು, ಎಲ್ಲಾ ಇಲಾಖಾ ಮುಖ್ಯಸ್ಥರುಗಳು ಕೂಡ ಇಲ್ಲಿದ್ದಾರೆ, ಜುಡಿಷಿಯರಿ ಕೂಡ ಇಲ್ಲಿ ಇದೆ, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯರು ಕೂಡ ನಮ್ ಜೊತೆ ಇದ್ದಾರೆ. ಅನೇಕ ಸಂಘ ಸಂಸ್ಥೆಯವರು, CWC ಅವರು, ಮೆಂಬರ್ಸ್ ಅವರು, ಪ್ರತಿಯೊಬ್ಬರು ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತರು, ಶಾಲಾ ಶಿಕ್ಷಕರು, ಮಕ್ಕಳು ಪ್ರತಿಯೊಬ್ಬರು ಇಲ್ಲಿ ಸೇರಿದ್ದಾರೆ. ಮುಖ್ಯವಾಗಿ 130 ಗ್ರಾಮ ಪಂಚಾಯತಿಗಳು ನಮ್ಮ ಒಂದು ಜಿಲ್ಲೆನಲ್ಲಿ ಇದೆ. ಆ 130 ಗ್ರಾಮ ಪಂಚಾಯತಿಯಲ್ಲಿ ಕೂಡ ಈಗಾಗಲೇ ಕಳೆದ 5 ವರ್ಷದಲ್ಲಿ ಎಲ್ಲಿ ಹೆಚ್ಚು ಬಾಲ್ಯ ವಿವಾಹಗಳು ತಡೆದಿರುವಂತದ್ದು ಮತ್ತೆ ರಿಜಿಸ್ಟರ್ಡ್ ವರದಿಯಾಗಿದೆ ಅಂತ ಕೂಡ ಈಗಾಗಲೇ ಮಾಹಿತಿ ಕಲೆ ಹಾಕಿದ್ದೀವಿ. ಆ ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅಂದ್ರೆ ಯಾರನ್ನೂ ನೇಮಿಂಗ್ ಅಂಡ್ ಶೇಮಿಂಗ್ ಮಾಡುವಂತದ್ದು ಕೂಡ ನಾವು ಹೇಳ್ತಾ ಇಲ್ಲ. ಯಾರಿಗೂ ಅವಮಾನ ಮಾಡುವಂತದ್ದು, ಸುಮ್ನೆ ಹೋಗಿ ಇಮಿಡಿಯೇಟ್ಲಿ ಸ್ಟ್ರಿಕ್ಟ್ ಶಿಕ್ಷೆ ಕೊಡುವಂತದ್ದಕ್ಕಿಂತ ಹೆಚ್ಚಾಗಿ ಇನ್ ಮುಂದೆ ಆ ರೀತಿ ಆಗದೆ ಇರೋದಕ್ಕೆ ಏನ್ ಮಾಡ್ಬೇಕಂತ ಮೈಕ್ರೋ ಪ್ಲಾನಿಂಗ್ ಕೂಡ ಈಗಾಗಲೇ ರೆಡಿ ಮಾಡ್ತಾ ಇದೀವಿ. ನವೆಂಬರ್ 14 ತಮ್ಗೆಲ್ಲ ಗೊತ್ತಿರೋ ಪ್ರಕಾರ ಮಕ್ಕಳ ದಿನಾಚರಣೆ ಇದೆ. ಅವತ್ತಿನ ದಿನ ಒಂದು ಡಿಕ್ಲರೇಷನ್ ಮಾಡಬೇಕು, ಬಾಲ್ಯ ವಿವಾಹ ಮುಕ್ತ ಜಿಲ್ಲೆ ಚಾಮರಾಜನಗರ ಜಿಲ್ಲೆ ಅಂತ. ತುಂಬಾನೇ ಒಂದು ಕಠಿಣವಾಗಿ ನಾವು ಕೂಡ ಶ್ರಮಿಸ್ತಾ ಇದ್ದೀವಿ. ಇದು ಬರೀ ಅಧಿಕಾರಿಗಳಿಂದ ಮಾತ್ರ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಇದಕ್ಕೆ ಸಾರ್ವಜನಿಕರ ಬೆಂಬಲ ಬೇಕೇ ಬೇಕಿದೆ, ಮಾಧ್ಯಮ ಮಿತ್ರರ ಬೆಂಬಲ ಬೇಕೇ ಬೇಕಿದೆ.
ತಳಮಟ್ಟದಲ್ಲಿ ಏನು ಎಲೆಕ್ಟೆಡ್ ರಿಪ್ರೆಸೆಂಟೇಟಿವ್ಸ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ward member, standing committee members, mainly social justice standing committee members ಏನಿದ್ದಾರೆ, ಅವ್ರದ್ದು ಕೂಡ ಸಹಾಯ, ಸಹಕಾರ, ಮಾಹಿತಿ ಪ್ರತಿಯೊಂದು ಕೂಡ ನಮಗೆ ಬೇಕೇ ಬೇಕಿದೆ. ಕಳೆದ ಒಂದು ವರ್ಷದಲ್ಲಿ 97 ಬಾಲ್ಯ ವಿವಾಹಗಳನ್ನ ನಿಲ್ಲಿಸುವಂತದ್ದು ನಮ್ಮ ಜಿಲ್ಲೆನಲ್ಲಿ ಆಗಿದೆ. ಒಂದು ಕೂಡ ಆಗೋದು ಬೇಡ, ಯಾರು ತಡೆಯೋದು ಬೇಡ. ಆಮೇಲೆ ಒಂದು ವಿವಾಹಗಳಾಗೋದ್ರೆ ನಿಮ್ಗೆ ಕೂಡ ಸಾಮಾಜಿಕವಾಗಿ ಏನೇನೋ ಆ ಕುಟುಂಬದ ಮೇಲೆ ಒಂದು ಬೀಳತ್ತೆ ಪರಿಸ್ಥಿತಿ ಅಂತ ನಿಮ್ಗೆ ಗೊತ್ತಿದೆ. ಎಲ್ಲಾರು ವಿಕ್ಟಿಮ್ಸ್ ರೀತಿನೇ ಆಗ್ತಾರೆ. ಸೊ ನಾವು ಮುಂದುವರಿದ ಒಂದು ಜಿಲ್ಲೆ ಅಂತ ಹೇಳ್ಬೇಕು ಅಂದ್ರೆ ನಮ್ಮಲ್ಲಿ ಬರ್ತ್ ರೇಟು ಕಡಿಮೆ ಆಗ್ತಾ ಇದೆ, ಡೆತ್ ರೇಟ್ ಜಾಸ್ತಿ ಆಗ್ತಾ ಇದೆ. ಆರೋಗ್ಯಕರವಾದ ಒಂದು ಸಮಾಜ ಇರಬೇಕು. ಎಲ್ಲಾ ವಯಸ್ಸಿನವರು ಕೂಡ ಅವರು ಒಂದು ಒಳ್ಳೆ ರೀತಿಯ ಒಂದು ಕೆಲಸ ಮಾಡುವಂಥದ್ದು, ಶಿಕ್ಷಣ ಪಡೆಯುವಂಥದ್ದು, ಕೆಲಸ ಮಾಡಿ ನಮ್ಮ ಒಂದು ಜಿಲ್ಲೆಯ ಅಭಿವೃದ್ಧಿಗೆ ಒಂದು ಕೊಡುಗೆ ಕೊಟ್ಟಾಗ ಮಾತ್ರ ಇದು ಒಂದು ಒಳ್ಳೆ ಜಿಲ್ಲೆ, ಅಂದ್ರೆ ಡೆವಲಪ್ಡ್ ಜಿಲ್ಲೆ ಅಂತ ಆಗತ್ತೆ. ಆ ನಿಟ್ಟಿನಲ್ಲಿ ಈಗಾಗಲೇ ಅನೇಕ ಹೆಜ್ಜೆಗಳನ್ನ ತಗೊಂಡಿದ್ದೀವಿ. ಎಲ್ಲರದು ಸಹಕಾರ ಇರ್ಲಿ. ಇವತ್ತು ಪ್ರತಿಜ್ಞಾ ವಿಧಿನ ನಾವು ಕಾಟಾಚಾರಕ್ಕೆ ಮಾಡಿಲ್ಲ. ಇಲ್ಲಿ ಬೆಳಗ್ಗೆಯಿಂದನೂ ಕೂಡ ಒಂದು ಸುಮಾರು 1 ಅವರ್ ಎಲ್ಲರೂ ಬಿಸಿಲಲ್ಲಿ ನಿಂತು ಒಂದು ಪ್ರತಿಜ್ಞಾ ವಿಧಿ ಮಾಡಿರುವಂತದ್ದು. ಇದು ಮೊದಲನೇ ಹೆಜ್ಜೆ ಅಷ್ಟೇ. ಇನ್ನು ಮುಂದಕ್ಕೆ ನಾವು ತಾಲೂಕು ಮಟ್ಟದಲ್ಲಿ, ಹುಬ್ಳಿ ಮಟ್ಟದಲ್ಲಿ, ಗ್ರಾಮ ಪಂಚಾಯತಿ ಮತ್ತೆ ಗ್ರಾಮ ಮತ್ತೆ ವಾರ್ಡ್ ಮಟ್ಟದಲ್ಲಿ ಇದೇ ಕೆಲಸಗಳನ್ನ ಮಾಡೋಣ. ಪ್ರತಿ ವಾರ ಕೂಡ ಇದ್ರ ಬಗ್ಗೆ ಚರ್ಚೆಗಳು, ರಿವ್ಯೂ, ಬೇರೆ ಬೇರೆ ಮೆಥಡ್ಗಳಲ್ಲಿ ಅವೇರ್ನೆಸ್ ಕ್ರಿಯೇಷನ್ ಒಂದೇ ಅಲ್ಲ, ಕೇಸ್ ಬುಕ್ಕಿಂಗ್ ಇರ್ಬೋದು, ಪ್ರತಿಯೊಂದು ನೋಡ್ತಾ ಇದ್ದೀವಿ. ಮತ್ತೆ ಹೆಲ್ಪ್ ಲೈನ್ಗೆ ಯಾವ ಕೇಸ್ ಬರುತ್ತೆ, ಪ್ರತಿಯೊಂದು ಕೇಸ್ನು ಕೂಡ ವಾರ ವಾರ ಖುದ್ದಾಗಿ ನಾನು SP CEO review ಮಾಡುವಂಥದ್ದು ಕೂಡ ಮಾಡ್ತಾ ಇದ್ದೀವಿ. ಇದೆಲ್ಲ ಒಂದು ಕ್ರಮಗಳಿಂದ ನೆಕ್ಸ್ಟ್ ಒಂದು ವರ್ಷದೊಳಗಡೆ ಇದು ನಮ್ಮ ಚಾಮರಾಜನಗರ ಜಿಲ್ಲೆನಲ್ಲಿ ಬಾಲ್ಯ ವಿವಾಹ ಅಂದ್ರೆ ಯಾವುದೋ ಹಳೆಯದು, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿ ಒಂದು ಒಳ್ಳೆ ಬೆಳವಣಿಗೆ ಆಗುತ್ತೆ ಅಂತ ನಾನು ಕೂಡ ನಂಬ್ಕೊಂಡಿದ್ದೀನಿ. ಮತ್ತೊಮ್ಮೆ ಇವತ್ತು ಎಲ್ಲ ಆಯೋಜನೆ ಮಾಡಿರುವಂತ ಎಲ್ಲರಿಗೂ ಕಷ್ಟಪಟ್ಟು ಮಾಡಿದ್ದೀರಿ, ಧನ್ಯವಾದಗಳು. ಇದೇ ಹುರುಪು ಮತ್ತೆ ಇದೇ ಸ್ಪಿರಿಟ್ ಇದ್ದೇ ಇರಲಿ, ಇವತ್ತಿಗೆ ಮುಗ್ದೋಗ್ಬಾರ್ದು, ನಿರಂತರವಾಗಿ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ ಸಲ್ಲಿಸ್ತೀನಿ. ನಗರ ಜಿಲ್ಲೆನಲ್ಲಿ ಜಿಲ್ಲಾಡಳಿತ ಭವನದ ಮುಂದೆ ಒಂದು ವಿಶೇಷ.